Hi friends, ಎಲ್ಲ ಹೇಗಿದ್ದೀರಾ? Welcome back to Mani Shreyas Vlogs Kannada. ಇವತ್ತು ನಿಮಗೆ ಒಂದು ಒಳ್ಳೆ ಪ್ಲೇಸ್ ತೋರಿಸ್ತೀನಿ, ಬನ್ನಿ ನನ್ನ ಜೊತೆಗೆ. ನೋಡಿ ಫ್ರೆಂಡ್ಸ್, ಈ ಮಂಕಿ ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳಿ. ಆ ಮಗು ಬೇಬಿ ಮಂಕಿ ಹಾಲು ಕುಡಿತಾ ಹಾಗೇ ಮಲ್ಕೊಬಿಟ್ಟಿದೆ ನೋಡಿ. ಇಲ್ಲಿ ಬಂದಿರೋರೆಲ್ಲ ಬರೀ ಇದನ್ನೇ ನೋಡ್ತಾ ಇದ್ರು ಸುತ್ತನೂ. ಎಷ್ಟು ಖುಷಿ ಅನ್ಸುತ್ತಲ್ಲ ಪಾಪ, ಅದು ಅಲ್ಲೇ ನಿದ್ದೆ ಮಾಡಿಬಿಟ್ಟಿದೆ ಫುಲ್ಲು. ಪಾಪ ಅದು ನೋಡ್ತಾ ಇದೆ, ಏನು ಮಾಡ್ತಿದ್ದಾರೆ ಇವರೆಲ್ಲ, ವಿಡಿಯೋ ಮಾಡ್ಕೋತಾ ಇದ್ದಾರೆ, ಫೋಟೋ ತಕ್ಕೋತಾ ಇದ್ದಾರೆ ಅಂತ ನೋಡ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ನೋಡ್ತಿದೆ ಅದು. ಮತ್ತೆ ನಾನೊಂದ್ಸಲ ಹತ್ರ ಹೋಗಿದ ತಕ್ಷಣ ಗುರ್ರ ಅಂತ ಹೇಳ್ಬಿಡ್ತು, ನಾನು ಮತ್ತೆ ವಾಪಸ್ ಬಂದ್ಬಿಟ್ಟೆ.
ಇದಲ್ಲ ಅಲ್ಲಾಡ್ಸ್ಬೇಡ ಫೋನ್ ಬಿಡು. ಪಾಪ ನಿದ್ದೆ ಮಾಡ್ತಿದ್ರು.
ನೋಡಿ ಆರಾಮ್ಸೆ ರೆಸ್ಟ್ ಮಾಡ್ತಾವ್ರೆ ನನ್ನ ಮಗಳು ಮತ್ತೆ ಹಸ್ಬೆಂಡ್ ಇಬ್ರು ಆರಾಮ್ಸೆ. ಬಟ್ ಈ ಪಾರ್ಕ್ ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ವೀಕೆಂಡ್ಸ್ ಟೈಮ್ ಪಾಸ್ಗೆ ಸಖತ್ತಾಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ ಮರಗಳೆಲ್ಲ, ಫುಲ್ಲು ಬೇರ್ಗಳೆಲ್ಲ ಬಿಟ್ಟಿದೆ. ಬಿಸಿಲೇ ಜಾಸ್ತಿ ಬರಲ್ಲ ಕೆಳಗಡೆ, ಎಲ್ಲ ಮರ ದೊಡ್ಡ ದೊಡ್ಡದಾಗಿರೋದ್ರಿಂದ ತುಂಬ ಕಡಿಮೆ ಬಿಸಿಲು ಬೀಳೋದು. ಮರ ಇರಲ್ಲ, ಆ ಸೈಡಲ್ಲಿ ಬರುತ್ತಷ್ಟೇ. ಬಟ್ ಅಲ್ಲಿ ಒಳಗಡೆ ಎಲ್ಲ ಚೆನ್ನಾಗಿದೆ. ಬಟ್ ಅಲ್ಲಿ ಕೋತಿಗಳಿದಾವಲ್ಲ, ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲ್ಲ, ಬ್ಯಾಗ್ ಇರುತ್ತಲ್ಲ ಎಲ್ಲ ಕಚ್ಬಿಡುತ್ತೆ. ನೋಡಿ ಇಲ್ಲೆರಡು ಮಂಕಿಗಳಿದಾವೆ, ಇಲ್ಲಿ ಏನ್ ನೋಡ್ತಾ ಇದೆ ನೋಡಿ.
ಕೈ ತೆಗಿಯೋ, ತೆಗಿಯ ಕೈ, ಕೈ ತೆಗಿಯೋ, ತೆಗಿ ಕೈಯಿಂದ ಹೊಡೆದ್ಬಿಡ್ತೀನಿ. ತೆಗಿ ಕೈ.
ಫೋಟೋ ತೆಗೋಣ, ಒಂದು ಫೋಟೋ ತೆಗೋಣ ಮತ್ತೆ.
ಅಲ್ಲೇ ನನಗೆ ನೋಡು, ನನಗೆ ಏನು ಹಿಡ್ಕೊಂಡಿಲ್ಲ.
ಏನೋ ಅದು, ಏನದು ಹೇಳು?
ತೆಗಿತೀನಿ
ಬಿಡು.
ಈ ಸೇರ್ಸ್ತಾನೆ, ಈ ಸೇರ್ಸ್ತಾನೆ, ಈ ಸೇರ್ಸ್ತಾನೆ.
ಹಾ ಇಲ್ಲಿ ಬಾಣ, ಇಲ್ಲಿ ಬಾಣ, ಮೂರ್ ಜನ.
ಅವೇ ಅದ್ ನೋಡಗೋ. ಏ ಏ ಸರ್ ಬಾ.
ಏನ್ ಮಾಡ, ಏನ್ ಮಾಡಲ್ಲ, ಏನ್ ಮಾಡಲ್ಲ, ಏನ್ ಮಾಡಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ, ಸುಮ್ಮನೆ ಸುಮ್ಮನೆ. ಅದು ಏನ ಕೊಡ್ಲಿ ಅಂತ
ಸರಿ, ನಿಂತ್ಕೊ ಹೋಗೋಣ.
ಒಂತಂದ್ರೆ ಅಲ್ಲಿ ಎಷ್ಟಿದೆ ಗೊತ್ತಾ, ಎಲ್ಲ ಬಂದ್ಬಿಡ್ತವೆ.
ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಆ ಕಡೆ ನೋಡು.
ಎಲ್ಲ ಒಂಚೂರು ಏನೋ ತಂದ್ಬಿಟ್ರೆ ಇಡೀ ಎಲ್ಲ ತುಂಬಿಡ್ತವೆ.
ಮಹೇಶಣ್ಣ ಬಾ, ಎಲ್ಲ ನಿಂತ್ಕೊಳ್ಳಿ. ಒಟ್ಟು ಟೋಟಲಿ.
ಅಷ್ಟಕ್ಕೆಲ್ಲ
ಕೃತಿಕಾ ಬಾರಪ್ಪ, ಕೃತಿಕಾ.
ಬಾ ಮತ್ತಿನ
ಏಯ್ ಬಿಡು, ನಿನ್ ಕಂಡ್ರೆ ಬಾರಿಲ್ಲ ಓದ್ಗೆ.
ಏನ್ ಮಾಡಲ್ಲ, ಏನ್ ಏನೋ ಕೊಡ್ತಾರೆ ಅಂತ, ಏನ ಕೊಟ್ರೆ, ಏನ ಕೊಡ್ತಾರೆ, ಏನ ಕೊಡ್ತಾರೆ.
ಕೃತಿಕಾ
ಬಾ ಚಿನ್ನು,
ಬಾಯ್ ಕಡೆ ಬನ್ನಿ, ಕಡೆ ಕೊಡ್ತೀವಿ.
ಬಾ ಬಾ, ಇಲ್ಲಿ ತೆಗೀರಿ. ಕೃತಿಕಾ ಇದು ಎದುರ್ಕತ್ತಾಳ.
ಇದು ಬಾ, ಬಾರಪ್ಪ.
ಬನ್ನಿ ಈ ಕಡೆ ಪುರಂ.
ಏಯ್ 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 ಸುಮ್ಮನೆ.
ಬ್ಯಾಗ್ ನೋಡಿ, ಬ್ಯಾಗಲ್ಲಿ ಏನಾರು ಇರುತ್ತೆ ಅಂತ.
ಬ್ಯಾಗಲ್ಲಿ ಏನಾರು ಐತೆ ಅಂತ.
ಅದನ್ನೇ ನಾನು ಹೇಳಿದ್ದೆ.
ಅಲ್ಲಡಿ, ಆ ಕಡೆ ನಡಿ, ಆ ಕಡೆ ಹೊಡ್ಕೊಳ್ಳು, ಮಾವ ಹೊಡ್ಕೊಳ್ಳು.
ನನ್ ಸ್ಲಿಪ್ಪರ್ ಎಲ್ಲಿ?
ನೋಡಿ ಫ್ರೆಂಡ್ಸ್, ಇಲ್ಲಿ ಹಾಲಿಡೇಸ್ ಇದ್ದ ತಕ್ಷಣ ಎಲ್ಲರೂ ಕೂಡ ಬಂದ್ಬಿಡ್ತಾರೆ ಇಲ್ಲಿ. ವೀಕೆಂಡ್ಸಲ್ಲಿ ಆಲ್ಮೋಸ್ಟ್ ಬರ್ತಾರೆ ಇಲ್ಲಿ, ವಿಸಿಟರ್ಸ್ ತುಂಬ ಬರ್ತಾರೆ. ಬಟ್ ಟೈಮ್ ಪಾಸ್ಗಂತೂ ತುಂಬ ಚೆನ್ನಾಗಿರೋ ಪ್ಲೇಸ್ ಅಂದರೆ ಇದಕ್ಕಿಂತ ಬೇರೆ ಯಾವುದಿಲ್ಲ ಅಂತ ಅನ್ಕೋತೀನಿ. ಅಷ್ಟು ಚೆನ್ನಾಗಿದೆ ನಿಜಕ್ಕೂ, ಹ್ಯಾಪಿ ಅನಿಸುತ್ತೆ, ತುಂಬ ಕೂಲ್ ಕೂಲ್ ಫೀಲ್ ಆಗುತ್ತೆ
Don't know this
ನಿಜವಾಗ್ಲೂ, ತುಂಬ ಚೆನ್ನಾಗಿದೆ.
ಎತ್ತೇ ಇಲ್ಲ. ನಾನೇನು ಆವಡಿ ಅಂತ ನನ್ ಜೊತೆ ಕಾಲ್ ಮಾತಾಡ್ತಿದ್ದೆ ಮಾಡ್ದಾಗ.
ಬರೀ ಮರಗಳು. ಬೆಂಗಳೂರಲ್ಲಿ ನೀವೇ ನೋಡ್ತಿದ್ದೀರಾ, ಇತ್ತೀಚೆಗೆ ಎಲ್ಲೂ ಮರಗಳಿರೋದೇ ತುಂಬ ಕಷ್ಟ. ಅದು ಇಷ್ಟೊಂದು ದಟ್ಟವಾಗಿರೋ ಅರಣ್ಯ ಆಗಲಿ ಮರಗಳಾಗಲಿ ಯಾವುದೂ ಇರಲ್ಲ. ಊರ್ ಸೈಡಲ್ಲಾದರೂ ಇರುತ್ತೆ, ಬಟ್ ಇಲ್ಲಿ ಬೆಂಗಳೂರಲ್ಲಿ ತುಂಬ ಕಡಿಮೆ. ನೋಡಿ ಎಷ್ಟು ಚೆನ್ನಾಗಿದೆ. ಮೊದಲೆಲ್ಲ ಫ್ರೆಂಡ್ಸ್ ಇಲ್ಲೆಲ್ಲ ಓಪನ್ ಇತ್ತು ನೋಡಿ, ಇವಾಗೆಲ್ಲ ಈ ಥರ ಒಳಗಡೆ ಹೋಗೋ ಹಾಗಿಲ್ಲ, ಈ ಥರ ಮಾಡಿಬಿಟ್ಟಿದ್ದಾರೆ. ನಾವು ಮೊದಲೆಲ್ಲ ಬರ್ತಿದ್ವಿ, ಅವಾಗೆಲ್ಲ ಒಳಗಡೆ ಎಲ್ಲ ಹೋಗಿ ಆ ಮರದ ಕೆಳಗಡೆ ಎಲ್ಲ ಫೋಟೋಗಳನ್ನ ತಗೋತಾ ಇದ್ವಿ. ಬಟ್ ಇವಾಗ ಒಳಗಡೆ ಹೋಗೋಕ್ಕಾಗಲ್ಲ ನೋಡಿ, ಇಲ್ಲಿ ಇದಾಕ್ಬಿಟ್ಟಿದ್ದಾರೆ.
ಇನ್ನು ಇವಾಗ ಬೆಳಗ್ಗೆನೆ ಬಂದಿದೀವಲ್ಲ, ಸೊ ಜನ ಕಡಿಮೆ ಇದ್ದಾರೆ, ಬಟ್ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಮನೇಲಿ ಕುತ್ಕೊಂಡು ಮತ್ತೆ ಎಂತ ಮಾಡೋದು ಸಂಡೇ ಟೈಮಲ್ಲಿ ಅಂತ ಹೇಳಿ ಬರ್ತಾರೆ. ಎಷ್ಟು ಗ್ರೀನರಿ, ಕಣ್ಣಿಗೆ ತಂಪು ಅನ್ಸುತ್ತೆ. ಎಲ್ಲ ನೋಡಿ ಅದೊಂದೇ ಪ್ಲೇಸಲ್ಲಿ ಇದ್ದಾರೆ. ಅದೇ ಎರಡು ಮಂಕಿ ಇತ್ತಲ್ಲ, ಒಂದ್ ಬೇಬಿ ಮಂಕಿ ಇತ್ತಲ್ಲ, ಎಲ್ರು ಅಲ್ಲೇನೆ ಇದ್ದಾರೆ ನೋಡಿ, ಎಲ್ಲ ನೋಡ್ತಿದ್ದಾರೆ ಅದು. ನೋಡಿ ಎಷ್ಟ್ ಚೆನ್ನಾಗಿದೆ ಮರ, ಆಲದ ಮರ ನೋಡಿ. ಇದೇ ನಾವ್ ಯಾವಾಗೂ ಬರ್ತಾ ಇರ್ತೀವಿ ಇಲ್ಲಿಗೆ. ಇದೇ ದೇವ್ರು, ನಮ್ಮ ಮನೆ ದೇವ್ರು, ಇದೇ ದೇವಸ್ಥಾನ.
ಏ, what is this?
ಹೋಗ್ಬೋದು.